ಡಿಸೆಂಬರ್ 12, 2025. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ಥರ್ಡ್ ಕ್ವಾಲಿಟಿ ಟೊಮೆಟೊ ನಾಟಿ 150 ರೂಪಾಯಿಂದ 300, 350 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 350ರಿಂದ 400, 450 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ 450ರಿಂದ 500, 520, 30, 40 ಆಗಿದೆ ನಾಟಿ. 4 15, 450, 460, 500, 500, 500, 505, 505, 560, 510, 10 ರೂಪಾಯಿ, 515, 520 ರೂಪಾಯಿ, 520, 20, 20 ರೂಪಾಯಿ. ಸೀಡ್ ಬಂದ್ಬಿಟ್ಟು 150 ರೂಪಾಯಿ, 200, 250, 300 ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. 300ರಿಂದ 400, 450 ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಆಗಿದೆ. 450ರಿಂದ 500, 550 ಫೈನ್ ಕ್ವಾಲಿಟಿ ಆಗಿದೆ. ಅಂದ್ರೆ 500, 550 ದಪ್ಪ ಕಲರ್ ಶೈನಿಂಗ್ ಇರೋ ಸೀಡು 550 ರೂಪಾಯಿ, ಟಾಪ್ ಅಂಡ್ ಟಾಪ್ 550 ಆಗಿದೆ. 5, 6, 6, 15, 400, 500, 500 ರೂಪಾಯಿ, 500, 500, 500 ರೂಪಾಯಿ, 505 ರೂಪಾಯಿ, 510 ರೂಪಾಯಿ, 515, 520 ರೂಪಾಯಿ, 525, 530 ರೂಪಾಯಿ, 535, 540 ರೂಪಾಯಿ, 540, 40, 40. ಸ್ವಲ್ಪ ಪೊಸಿಷನ್ ಇದೇ ತರ ಮುಂದುವರಿಬೋದು. ಕಾರಣ ಏನಂದ್ರೆ ಥಂಡಿ ಬೀಳ್ತಾ ಇರೋದ್ರಿಂದ ಮಾಲ್ ಶಾರ್ಟೇಜ್ ಇದೆ. ಹಂಗಾಗಿ ಪೊಸಿಷನ್ ಸ್ವಲ್ಪ ಇದೇ ತರ ಮುಂದುವರಿಯುತ್ತೆ, ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.